ಓಯ್ ಪಂಚಣ್ಣ, ಆ ನಾಯಿ ಹೋಗ್ತಾರೆ ನೋಡ. ಏ ಮರಿಯ, ಅಬಾ ಭಗವತ್ರ, ಈ ಜನಕೆರೆಗಂತೂ ಏನ್ ನಾಯಿ ಅದಾವ್ರಿ? ಅಬಾ ಬಾ ಬಾ ಬಾ, ಬರೇ ಹೆಣ್ಣಾಯ ಅದಾವ. ಅವ ನೀವೇನ ನನ್ನ ಪಂಚಿ ಗಂಟು ಬಿದ್ದಾವ ಅಂದ್ರ ಅಬಾ ಪಂಚೆಲ್ಲ ದುಗುಳಾಗಿ ಹೋತ. ಹೋದ್ರ ನಾವು ಕೆಲಸ ಮಾಡ್ತೇನೆ, ಇನ್ನೊಂದ್ಸಲಿ ಬರುವಾಗ ಆ ಪಂಚಿನ ಎಳಿಬಾರ್ದು ನೋಡು. ಹಂಗೆ ಪಂಚಾಯತಿ ಬರಕಲ್ಲ. ನಮ್ಮಪ್ಪ ಒಂದು ಹಳೆ ಚಟಿ ಕೊಟ್ಟದ, ಅದ್ನಾಕಿ ಬರ್ತಾನೆ. ಓಟು ನಾಯಿ ನಿರ್ಣಾಮ ಬೇಕವ. ಜಯಣ್ಣ ಪಟ್ ನಾಯಿ ಕಟ್ ನೀನು ಹೋದ್ರೆ ಬರೇ ನನ್ ಪೂರ್ಣನ ಹೇಳೋದಾತ. ಈ ಸಭೆಗೆ ನನ್ನ ಚರಿತ್ರೆ ತಿಳಿಸ್ತೇನೆ ಫಸ್ಟ್. ನನ್ನ ಜಾತಿ ಶೆಟ್ರ ಜಾತಿ. ನನ್ನ ಕುಲ ಕಸಬು ರತ್ನ ಪಡಿ ವ್ಯಾಪಾರ. ನಮ್ಮ ಅಪ್ಪನ ಹೆಸರು ಏನ್ ಗೊತ್ತಾ? ಹಾಕಪ್ ಶೆಟ್ಟಿ. ಹಾ, ನನ್ನ ಹೆಸರು ಕೊಟ್ಟದ್ನೆಲ್ಲ ನುಂಗಪ್ಪ ಶೆಟ್ಟಿ. ಅಬಾ ಬಾ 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 ಬಾ, ಏನ್ ತೇಗೋ ಮರೆಯ. ಅಬಾ ಬಾ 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 ಭಗವತ್ರ, ತಿನ್ ತಿನ್ ತಿಂದ ಸಣ್ಣ ಪುಟ್ಟ ತೇಗಲ್ಲ ಕೊಟ್ರ. ನಮ್ಮಪ್ಪ ಒಂದು ಮಾತು ಹೇಳ್ತಿದ್ದ, ಮಗನೇ ನೀನು ಬಹಳ ಅವಸರದ ಹುಟ್ಟುಬಿಟ್ಟೆ, ಭಾರಿ ಹುಷಾರಿ ಹುಷಾರಿ ಅಂತ. ಹಂಗಾಗಿ ನಮ್ಮ ಅಪ್ಪನ ಮಾತ ಲಾಲಿಸ್ತಾನೆ ಕೊಟ್ರ. ಹೋದ್ರ ಈಗ ಅಂಗಡಿ ಬಾಗಿಲು ತೆಗಿಯೋಣ, ಬಹಳ ನಂದ ಪೂರ್ಣ ಹೇಳೋದಾತ. ಅಂಗಡಿ ಬಾಗಿಲು ತೆಗಿಬೇಕಂತ ಬಂದವೆ ನೋಡೋಣ, ಅದೇನಾರ ಆಗ್ಲಿ ಅಂಗಡಿ ಬಾಗಿಲು ತೆಗಿತೇನೆ. ಅದು ಬಹಳ ಬಹಳ ವರ್ಷನೇ ಆಗೈತಿ, 21 ವರ್ಷ ಐತಿ ಇವತ್ತಿ ಬಾಗಿಲು ತೆಗಿದ. ಬಟ್ ಬಾಗಿಲು ತೆಗಿತೇನೆ. ಬಾಗಿಲು ಬೇರೆ ಬಾರಿ ತುಕ್ಕಿಡ್ದು ಬಿಟ್ಟೈತಿ. ಅಬ್ಬಾ, ನನ್ನ ಅಂಗಡಿ ಏನ್ ದುಗಳ ಐತ್ರಿ, ಫುಲ್ ಗೆದ್ಲಿ ಹಿಡ್ದು ಹೋಗ್ಬಿಟ್ಟೈತಿ. ಫಸ್ಟ್ ಒಳ ಹೋಗಿ ನೋಡ್ತೇನೆ, ಏನೇನ್ ಆಗೈತ ಗೊತ್ತಿಲ್ಲ. ಎಷ್ಟೆಷ್ಟು ಹಾವು ಇದಾವ, ಕಪ್ಪಿದಾವ, ಜಿರ್ಲಿದಾವ ನೋಡ್ತಾನೆ. ಅಬ್ಬಾ, ಈ ಕಡ್ಲೆಕಾಳು ದಬ್ಬದಾಗ ಏನ್ ಹುತ್ತು ಬೆಳೆದ್ ಬಿಟ್ಟದಪ್ಪ. ಅಬಾ ಈ ದಬ್ಬದಾಗಂತೂ ದೊಡ್ಡ ದೊಡ್ಡ ಚೇಳು, ಹಾವು, ಕಪ್ಪೆ ಎಲ್ಲ ಇದಾವ. ಭಗತ್ರ ಅದೇನಾರ ಆಗ್ಲಿ ಇದನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ಇದ್ ಮಾಡಿ ಇವತ್ತು ಅಂಗಡಿ ಬಾಗಿಲು ತೆಗಿತಾನೆ. ಅದೇನಾರ ಆಗ್ಲಿ, ಈ ಕೊರೋನಾ ಬಂದ್ಮೇಲೆ ಅಂಗಡಿ ಬಾಗಿಲ ತೆಗ್ದಲ್ರಿ, ಬರೀ ಜೋಳ ಮುರಿಯನ ಗದೆ ಕೊಯ್ಯನ, ಜೋಳ ಮುರಿಯನ ಗದೆ ಕೊಯ್ಯನ ಮಾಡಿ ತಲೆ ಕೆಟ್ಟೋಗ್ಬಿಟ್ಟೈತೆ, ಗೊಬ್ಬರ ಆಗೈತೆ ತಲೆ. ಹೋಗಿ ಬಾಗಿಲು ತೆಗಿತೇನ್ರಿ. ಹೋತ್ರ ನನ್ ಭಾಳ ದಿವಸ ಆಯ್ತು ಅಂಗಡಿ ಬಾಗಿಲು ತೆಗ್ದ, ಯಾರಿಗೆ ಹೇಳ್ಬೇಡ್ರಿ. ಮತ್ತ ನನ್ ಸಾಮಾನ ಮತ್ತ ಅಂಗಡಿ ಸಾಮಾನ್ ತಗೋಕ್ ಬರ್ಕಲ್ಲ ಯಾರೋ. ಹಾ ಹಾ
ಕೂತ್ಗಳಪ್ಪ.
ಬಂತನ್ರಿ ಅಂಗಡಿ ಹತ್ರ?
ಅಂಗಡಿ
ಹಾ?
ಎಲ್ಲೇ ನೋಡಿದಂಗಿತ್ತಪ್ಪ.
ಅಲ್ರಿ, ಈ ಮುಕ್ಕಿ ಕೇಳಿ, ಮುಕ್ಕಿ ಪರಿಚಯ ಇದಾರ ಅಂದ್ರಲ್ಲ.
ತೆಗಿಯಪ್ಪ.
ಹಾ. ಏನ್ರಿ ಇದು?
ಓಯ್, ಇದಲ್ಲ.
ಹಾ? ಇದಲ್ಲ, ಬರ್ರಿ ಮುಂದಕ್ಕೆ ಹೋಗ್ ಬರ್ರಿ ಹಂಗಾರೆ.
ಇದಲ್ಲ. ಓಯ್.
ಹಾ.
ತಡಿ.
ಹಾ, ಫೋನಾರು ಮಾಡ್ರಿ.
ಹಲೋ ಹಲೋ, ಎಲ್ಲಿದ್ಯಾ? ಎಲ್ಲಿ ಅಂಗಡಿ ತಂದಿದ್ದಲ್ಲ? ಓಯ್.
ಹಾ.
ಸಿಕ್ತು.
ಸಿಕ್ತಾ?
ಇವನಾಗದ.
ಹಾ.
ಅಲ್ಲಿ ರಂಗೇರ್ ಆಗೈತ.
ಯಾರ? ರಂಗೇರ್ ಕೆರೆಗ ಜಾಮ ಸಟ್ರು.
ಹಾ, ಜಾಮೂನ್ ಶೆಟ್ರು.
ಅಲ್ಲಿ ಹೋಗೋದಾ? ಬಾ.
ಏ, ಜಾಮೂನ್ ಶೆಟ್ರು ಅಲ್ರಿ, ಗದ್ದೆರ್ ಶೆಟ್ರು.
ಹಾ, ಗದ್ದೇರ್ ಸಟ್ರು.
ಹಾ.
ಹಾ ಹಾ, ಹೋಗೋಣ ಮತ್ತ.
ಹಾ, ಓಯ್, ಹೋಗ್ರಣ.
ಹಾ, ನಡ್ರಿ ಮತ್ತೆ ಮುಂದೆ. ಬರ್ರಿ ಬರ್ರಿ ಬರ್ರಿ, ಇಲ್ಲ ಬರ್ರಿ. ಇಲ್ಲ ಹೋಗತ್ತಿ ಈ ಹಾದಿನ.